ಕರ್ನಾಟಕಕ್ಕಾಗಿ 3 ದಿನದ ಉಪವಾಸ ಪ್ರಾರ್ಥನೆ. ಹಲವಾರು ಜಿಲ್ಲೆಗಳು, ಲೆಕ್ಕವಿಲ್ಲದಷ್ಟು ಹಳ್ಳಿಗಳು ಮತ್ತು ರಕ್ಷಣೆಯ ಅವಶ್ಯವಿರುವ 6.5 ಕೋಟಿಗಿಂತ ಹೆಚ್ಚು ಆತ್ಮಗಳು ಇರುವಂತ ಕರ್ನಾಟಕ ರಾಜ್ಯಕ್ಕಾಗಿ ಪೌಳಿಯ ಒಡಕಿನಲ್ಲಿ ನಿಂತು ನಾವು ಪ್ರಾರ್ಥಿಸುವಾಗ ನಮ್ಮೊಂದಿಗೆ ಸೇರಿಕೊಳ್ಳಿರಿ. 31 ಜಿಲ್ಲೆಗಳು, 224 ಕ್ಷೇತ್ರಗಳು ಒಳಗೊಂಡಂತ ಕರ್ನಾಟಕ ಕಲಾಚಾರ, ಪಾರಂಪರ್ಯ ಮತ್ತು ಅವಕಾಶಗಳು ಇರುವಂತ ನೆಲ. ಆದರೆ ನಮ್ಮ ವಿಜ್ಞಾಪನೆ, ಪ್ರಾರ್ಥನೆ ಅವಶ್ಯವಿರುವ ನೆಲ. ಎಸೆಕೇಲ 22:30 ದೇವರ ವಾಕ್ಯವು ಹೇಳುವ ಪ್ರಕಾರ, ಪೌಳಿಯ ಹುಡುಕಿನಲ್ಲಿ ನಿಲ್ಲುವಂತ ಒಬ್ಬನನ್ನು ನಾನು ಹುಡುಕಿದೆನು. ಈ ದಿನ ಆ ಕರೆಗೆ ನಾವು ಕಿವಿಗೊಟ್ಟಿದ್ದೇವೆ. ಏಪ್ರಿಲ್ 14, 15, 16ರಂದು ಹೃದಯಪೂರ್ವಕ ಪ್ರಾರ್ಥನೆಗಳು, ಆರಾಧನೆಗಳು, ದೇವರ ವಾಕ್ಯದಲ್ಲಿ ಬೇರೂರಿರುವ ಬಲವಾದ ದೇವರ ಸಂದೇಶಗಳ ಮೂಲಕ ಯೇಸುವಿನ ಪ್ರೀತಿಯಿಂದ ಕರ್ನಾಟಕ ಬದಲಾಗುವುದನ್ನು ಕಾಣೋಣ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9686444722, 9742088223, 9686236323. ಸ್ಥಳ ವಿಕ್ಟರಿ ಚಿಲ್ಡ್ರನ್ ಹೋಮ್, ಸಾಸಲು, ದೊಡ್ಡಬಳ್ಳಾಪುರ ತಾಲೂಕ್, ಬೆಂಗಳೂರು ಗ್ರಾಮಾಂತರ.
ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 36:9ರಿಂದ 14ನೇ ವಚನವನ್ನ ಧ್ಯಾನ ಮಾಡ್ತೇವೆ. ಏಸಾವನ ವಂಶಸ್ಥರ ಚರಿತ್ರೆ. ಸೇರ್ ಬೆಟ್ಟದ ಸೀಮೆಯಲ್ಲಿದ್ದ ಎದೋಮ್ಯರ ಮೂಲ ಪುರುಷನಾದ ಏಸಾವನ ವಂಶಸ್ಥರ ಚರಿತ್ರೆ. ಏಸಾವನ ಮಕ್ಕಳ ಹೆಸರುಗಳು ಯಾವ್ಯಾವುದೆಂದರೆ, ಎಲಿಫಜನು ಏಸಾವನ ಹೆಂಡತಿಯಾದ ಆದ ಎಂಬಾಕೆಯ ಮಗನು, ರೆಗುವೇಲನು ಏಸಾವನ ಹೆಂಡತಿಯಾದ ಬಾಸೆಮತಳ ಮಗನು. ಎಲಿಫಜನ ಮಕ್ಕಳು ಯಾರೆಂದರೆ ತೇಮಾನ್, <clears throat> ಒರ್ಮ, ಚೆಫೋ, ಗತಮ್, ಕೆನೆಜ್.
ತಿಮ್ನ ಎಂಬುವಳು ಏಸಾವನ ಮಗನಾದ ಎಲಿಫಜನಿಗೆ ಉಪಪತ್ನಿಯಾಗಿದ್ದು ಅವನಿಗೆ ಅಮಾಲೇಕನನ್ನ ಹೆತ್ತಳು. ಇವರೇ ಏಸಾವನ ಹೆಂಡತಿಯಾದ ಆದ ಎಂಬಾಕೆ ಸಾಲಿನವರು. ರೆಗುವೇಲನ ಮಕ್ಕಳು ಯಾರೆಂದ್ರೆ ನಾಹತ್, ಜೆರಹ, ಶಮ್ಮ, ಮಿಶುದ್ದ ಇವರು ಏಸಾವನ ಹೆಂಡತಿಯಾದ ಬಾಸೆಮತಳ ಸಾಲಿನವರು. ಏಸಾವನ ಹೆಂಡತಿಯಾಗಿಯೂ ಸಿಮೆಯೋನನ ಮಗಳಾದ ಅನಾವುಳ ಮಗಳಾಗಿಯೂ ಇದ್ದ ಒಹೊಲಿಬನ ಮಕ್ಕಳು ಯಾರೆಂದರೆ ಯಗೂಷ್, ಯಳಾಮ್, ಕೊರಾಹ ಇವರೇ. ಈಗ ಇಲ್ಲಿ ನಾನು ಈ ಹೆಸರನ್ನೆಲ್ಲ ಓದ್ದೆ ನೋಡ್ರಿ, ಏನ್ ಅರ್ಥ ಆಗುತ್ತೆ? ಬರೀ ಹೆಸರು. ನಾವೇನ್ ಮಾಡ್ತೀವಿ, ಆ ಪಾರ್ಟ್ನ, ಆ ಭಾಗವನ್ನ ಸುಮ್ಮನೆ ಬಿಟ್ಬಿಟ್ಟು ಹೋಗ್ತಾ ಇರ್ತೀವಿ. ಯಾಕೆ ಅವರ ಹೆಸರನ್ನ ಬೈಬಲ್ನಲ್ಲಿ ಬರೆದಿಟ್ರು ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿ ಅದಕ್ಕೆ ಗಮನ ಕೊಟ್ಟು ಅದನ್ನ ಸ್ಟಡಿ ಮಾಡ್ಬೇಕು. ಇವರೊಬ್ಬೊಬ್ಬರ ಹೆಸರಿಗೂ ಒಂದೊಂದು ಅರ್ಥ ಇದೆ. ಅದನ್ನ ಬೈಬಲ್ ಕನ್ಕಾರ್ಡೆನ್ಸ್ಗಳಲ್ಲಿ ನೀವು ಹೂಡಿಕೆ, ಇವಾಗ ಗೂಗಲ್ನಲ್ಲಿ ನೀವು ಅವ್ರ ಹೆಸರು ಹಾಕಿದ್ರೆ what is the meaning of Esau, ಏಸಾವ ಅಂತ ಹಾಕಿದ್ರೆ ನಿಮಗೆ ಬರುತ್ತೆ. ಹೀಗಾಗಿ ಅದರಲ್ಲಿ ಒಂದು ಅರ್ಥ ಇರುತ್ತೆ. ಆ ಅರ್ಥಕ್ಕೆ ದೇವರು ಏನೋ ಒಂದು ಮಾತಾಡಿರ್ತಾರೆ. ಇವ್ರು ಇಷ್ಟು ಹೆಸರುಗಳಿಗೆ ಒಂದು ಅರ್ಥ ಇದೆ. ಅಂದ್ರೆ ಇವ್ರು ಯಾರು ದೇವರಲ್ಲಿ ಇರಲಿಲ್ಲ. ಇವ್ರು ಲಾಸ್ಟಲ್ಲಿ ಬರ್ತದ ನೋಡಿ, ಕೋರಾಹ ಅಂತ. ಕೋರಾಹನ್ ಬಗ್ಗೆ ನೀವು ವಿಮೋಚನ ಕಾಂಡದಲ್ಲಿ ಓದ್ತೀರಾ, ಭೂಮಿ ಬಾಯಿ ತೆರೆದು ಅವನ್ನ ನುಂಗ್ಬಿಡುತ್ತಂತ. ಇವರು ಎಲ್ಲ ಯಾರಂದ್ರೆ ದೇವರ ಸೇವಕರಿಗೆ, ದೇವರ ಮಕ್ಕಳಿಗೆ ವಿರೋಧವಾದವರು. ಪ್ರಿಯ ದೇವರ ಮಕ್ಕಳೇ, ನನಗೆ ಗೊತ್ತಿಲ್ಲ ನಿಮ್ಮ ಮಕ್ಕಳಲ್ಲಿ ಯಾರು ದೇವರ ಪರವಾಗಿದ್ದಾರೆ, ದೇವರಿಗೆ ವಿರೋಧವಾಗಿದ್ದಾರೆ. ದಯವಿಟ್ಟು ಎಲ್ಲರೂ ಸತ್ಯವಾಕ್ಯದಲ್ಲಿ ಬೆಳೆಯುವ ಹಾಗೆ ಅವ್ರನ್ನ ನಡೆಸ್ರಿ. ಮಕ್ಕಳನ್ನ ಚರ್ಚಿಗೆ ಕರ್ಕೊಂಡು ಹೋಗ್ರಿ. ಚಿಕ್ಕವರು ಅಂತೇಳಿ ಬಿಟ್ಬಿಡ್ಬೇಡಿ. ಪ್ರಾರ್ಥನೆಗಳಿರ್ಬೋದು, ಬೈಬಲ್ ಓದೋದಿರ್ಬೋದು, ದೇವರ ಕಾರ್ಯಗಳಿರ್ಬೋದು. ಚಿಕ್ಕವರು ಅಂತ ಅವ್ರನ್ನ ಬಿಟ್ಟು ಬಿಟ್ರೆ ಕಡೆಗೆ ಅವ್ರು ದೇವರನ್ನೇ ಬಿಟ್ಟು ಬಿಡ್ತಾರೆ. ಆದ್ರಿಂದ ಕಷ್ಟವೋ ಸುಖವೋ ಅವ್ರನ್ನ ದೇವರ ಕಾರ್ಯಗಳನ್ನು ನಡೆಸ್ರಿ. ದೇವರ ವಾಕ್ಯಕ್ಕೆ ವಿಧೇಯರಾಗಿರುವ ಹಾಗೆ ಅವ್ರನ್ನ ನಡೆಸ್ರಿ. ಕರ್ತನ ಖಂಡಿತವಾಗಿ ನಿಮ್ಮ ಮಕ್ಕಳು ರಾಜವಂಶಸ್ಥರಾಗ್ತಾರೆ, ಬಲಿಷ್ಠರಾಗ್ತಾರೆ, ಕರ್ತನಿಗಾಗಿ ಪ್ರಜ್ವಲಿಸ್ತಾರೆ. ಅವರು ರೌಡಿಗಳಾಗಿ, ಅವರು ಕೊಲೆಗಾರರಾಗಿ ಮಾರ್ಪಡದೆ ದೇವರಿಗೆ ಮಹಿಮೆ ತರುವಂತ ಮಕ್ಕಳಾಗಿ ನಿಮ್ಮ ಮಕ್ಕಳು ಮಾರ್ಪಡ್ತಾರೆ. ಕರ್ತನ ಆ ರೀತಿಯೇ ನಿಮ್ಮ ನಡೆಸಲಿ. ಒಂದು ವೇಳೆ ಯಾರಾದ್ರೂ ಮಕ್ಕಳು ಇವತ್ತು ದೇವರಿಂದ ದೂರವಾಗಿದ್ರೆ ಅವ್ರ ಹೆಸರು ಹೇಳ್ರಿ, ಅವರಿಗಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ. ನೀವು ಅವರ ಹೆಸರು ಹೇಳ್ರಿ, ನಾನು ಪ್ರಾರ್ಥನೆ ಮಾಡ್ತೀನಿ. ಪ್ರೀತಿಯುಳ್ಳ ತಂದೆಯಾದ ದೇವರೇ, ದೇವರೇ, ಇಲ್ಲಿ ಏಸಾವನ ಒಂದು ಕುಟುಂಬ ಚರಿತ್ರೆ ನಾವು ನೋಡುವಾಗ ದೇವರಿಂದ ದೂರ ಆಗಲಿ ಹೋದ್ರಪ್ಪ. ಅಪ್ಪ ತಂದೆ ಆದ್ರೆ ದೇವರ ಮಕ್ಕಳಿಗೆ, ದೇವರ ಸೇವಕರಿಗೆ ದೇವರೇ ಅವರು ವಿರುದ್ಧವಾಗಿ ನಿಂತರು. ಆ ರೀತಿ ಯಾವ ಕುಟುಂಬದಲ್ಲಿ ಆಗ್ಬಾರ್ದಪ್ಪ. ಇವತ್ತು ಯಾವ ಯಾವ ತಂದೆ ತಾಯಿಗಳು ಯಾವ ಯಾವ ಮಕ್ಕಳ ವಿಷಯದಲ್ಲಿ ನೋವು ಪಡ್ತಾ ಇದ್ದಾರೆ, ಆ ಮಕ್ಕಳೆಲ್ಲರನ್ನೂ ದೇವರ ಕಡೆಗೆ ಬರಮಾಡು, ದೇವರ ಸಾನ್ನಿಧ್ಯಕ್ಕೆ ಬರಮಾಡು, ದೇವರ ವಾಕ್ಯಗಳಿಗೆ ವಿಧೇಯರಾಗುವ ಹಾಗೆ ಅವರಿಗೆ ಕೃಪೆ ಕೊಡಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರೆ ಸ್ವಾಮಿ, ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮ ಕುಟುಂಬವನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.